ಹೆಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾವು ಈ ವಿಡಿಯೋದಲ್ಲಿ ಪುರಿ ಜಗನ್ನಾಥ ದೇವಾಲಯದ ಬಗ್ಗೆ ಹನ್ನೊಂದು ಅದ್ಭುತ ಸಂಗತಿಗಳ ಬಗ್ಗೆ ತಿಳಿಯೋಣ. ಒಡಿಶಾದ ಪುರಿಯಲ್ಲಿರುವ ಜಗನ್ನಾಥ ದೇವಾಲಯವು ಅಪಾರ ಆಧ್ಯಾತ್ಮಿಕ ಮಹತ್ವ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸ್ಥಳವಾಗಿದೆ. ಒರಿಸ್ಸಾದಲ್ಲಿರುವ ಈ ಬೃಹತ್ ದೇವಾಲಯವನ್ನು ನಿರ್ಮಿಸಲು ಮತ್ತು ಸ್ಥಾಪಿಸಲು ಸುಮಾರು ಮೂರು ತಲೆಮಾರುಗಳು ಬೇಕಾಯಿತು. ಇಂದು ಇದು ಚಾರ್ಧಾಮ್ ತೀರ್ಥಯಾತ್ರೆಗಳಲ್ಲಿ ಒಂದಾಗಿದೆ ಮತ್ತು ಪ್ರತಿ ವರ್ಷ ಲಕ್ಷಾಂತರ ಜನರು ಭೇಟಿ ನೀಡುತ್ತಿದ್ದಾರೆ. ಇದು ಐತಿಹಾಸಿಕ ದೇವಾಲಯವು ಧಾರ್ಮಿಕ ಭಕ್ತಿಯ ಸಂಕೇತ ಮಾತ್ರವಲ್ಲದೆ ವಾಸ್ತುಶಿಲ್ಪದ ಅದ್ಭುತ ಎಂದು ನೀವು ಕರೆಯುವುದಕ್ಕೆ ಪರಿಪೂರ್ಣ ಉದಾಹರಣೆಯಾಗಿದೆ. ವಾರ್ಷಿಕ ರಥಯಾತ್ರೆ, ಉತ್ಸವ ಮತ್ತು ದೇವಾಲಯವನ್ನು ಅಲಂಕರಿಸುವ ಸ್ವರ್ಗೀಯ ದೇವತೆಗಳ ಬಗ್ಗೆ ಅನೇಕರಿಗೆ ತಿಳಿದಿದೆ. ಆದರೆ ಈ ದೇವಾಲಯವನ್ನು ಇನ್ನಷ್ಟು ಆಕರ್ಷಕವಾಗಿಸುವ ಹಲವಾರು ಕಡಿಮೆ ತಿಳಿದಿರುವ ಸಂಗತಿಗಳಿವೆ. ಬ್ರಹ್ಮಾಂಡದ ನಿಜವಾದ ಸ್ವರೂಪದ ಬಗ್ಗೆ ನಿಮ್ಮನ್ನು ಯೋಚಿಸುವಂತೆ ಮಾಡುವ ಕೆಲವು ಅದ್ಭುತಗಳ ಸಂಗತಿಗಳು ಬಹಿರಂಗಪಡಿಸೋಣ. ನಂಬರ್ ಒನ್, ಬೃಹತ್ ಚಕ್ರ ರಹಸ್ಯ. ದೇವಾಲಯದ ಮೇಲ್ಭಾಗದಲ್ಲಿ ಸುದರ್ಶನ ಚಕ್ರವಿದೆ. ಇದು ಒಂದು ಬೃಹತ್ ಲೋಹದ ರಚನೆಯಾಗಿದೆ. ಇದು ವಾಸ್ತವವಾಗಿ ಟನ್ಗಳಷ್ಟು ತೂಕವಿರುತ್ತದೆ ಮತ್ತು ಪ್ರಾಚೀನ ಇಂಜಿನಿಯರಿಂಗ್ ಅದ್ಭುತಗಳಿಗೆ ಸಾಕ್ಷಿಯಾಗಿದೆ. ಈ ಬೃಹತ್ ರಚನೆಯನ್ನು ಹೇಗೆ ಸೃಷ್ಟಿಸಲಾಯಿತು ಮತ್ತು ಅದು ಎಲ್ಲ ಕೋನಗಳಿಂದ ಏಕೆ ಒಂದು ರೀತಿ ಕಾಣುತ್ತದೆ ಎಂಬುದು ನಿಗೂಢಗಳಿವೆ. ಅದು ತಜ್ಞರನ್ನು ದಿಗ್ಭ್ರಮೆಗೊಳಿಸುತ್ತದೆ ಮತ್ತು ಸಂದರ್ಶಕರನ್ನು ಕುತೂಹಲ ಕೆರಳಿಸುತ್ತದೆ. ನಂಬರ್ ಟು, ಜಗನ್ನಾಥನ ಧ್ವಜ. ಗಾಳಿಯ ದಿಕ್ಕಿನಲ್ಲಿ ಹಾರುವ ವಸ್ತುಗಳು ಸಾಮಾನ್ಯ ನಿಯಮ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೆ ಈ ದೇವಾಲಯದ ಶಿಖರದ ಮೇಲೆ ಇರಿಸಲಾಗಿರುವ ಜಗನ್ನಾಥ ಧ್ವಜವು ಪ್ರಕೃತಿಯ ನೀತಿ ಸಂಹಿತೆಯನ್ನು ತಿರಸ್ಕರಿಸುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ಹೇಗೆ? ಯಾವುದೇ ಸಾಮಾನ್ಯ ಧ್ವಜವು ಗಾಳಿಯ ದಿಕ್ಕಿನಲ್ಲಿ ಹಾರುತ್ತದೆ, ಆದರೆ ಈ ಧ್ವಜವು ಗಾಳಿಯ ವಿರುದ್ಧ ಚಲಿಸುತ್ತದೆ. ಈ ವಿಚಿತ್ರ ವಿದ್ಯಮಾನವು ವಿಜ್ಞಾನಿಗಳು ಮತ್ತು ಸಂದರ್ಶಕರನ್ನು ಗೊಂದಲಕ್ಕೀಡು ಮಾಡಿದೆ. ಆದಾಗ್ಯೂ ಇಂದಿಗೂ ಧ್ವಜದ ನಿಗೂಢ ಹಾರುವ ದಿಕ್ಕನ್ನು ವಿವರಿಸಲಾಗದೆ ಇದು ದೇವಾಲಯದ ಅತೀಂದ್ರಿಯ ಪ್ರಾಬಲ್ಯಕ್ಕೆ ಹೆಚ್ಚಿನದನ್ನು ಸೇರಿಸುತ್ತದೆ. ನಂಬರ್ ತ್ರೀ, ಪಾದ್ರಿಯಿಂದ ದೈನಂದಿನ ಆರೋಹಣ. ಜಗನ್ನಾಥ ಪುರಿಯಲ್ಲಿ ಪ್ರತಿದಿನ ಒಬ್ಬ ಅರ್ಚಕರು ದೇವಾಲಯದ ಎತ್ತರದ ಗೋಡೆಗಳನ್ನು ಏರುವ ಧೈರ್ಯಶಾಲಿ ಕೆಲಸವನ್ನು ಕೈಗೊಳ್ಳುತ್ತಾರೆ. ಇದು ನಲವತ್ತೈದು ಅಂತಸ್ತಿನ ಕಟ್ಟಡವನ್ನು ಹತ್ತುವುದಕ್ಕೆ ಸಮಾನವಾಗಿದೆ. ಈಗ ಯಾರಾದರೂ ಅಂತಹ ಕೆಲಸವನ್ನು ಏಕೆ ಮಾಡುತ್ತಾರೆ ಎಂದು ನೀವು ಆಶ್ಚರ್ಯಪಡಬಹುದು, ಅದು ಕೂಡ ಪ್ರತಿದಿನ. ಮತ್ತು ಅಲ್ಲಿಯೇ ಆಸಕ್ತಿದಾಯಕ ಭಾಗ ಬರುತ್ತದೆ.
ದೇವಾಲಯದ ಮೇಲ್ಭಾಗಕ್ಕೆ ಏರಿ ಗುಮ್ಮಟದ ಮೇಲೆ ಎತ್ತರಕ್ಕೆ ತೂಗುತ್ತಿರುವ ಧ್ವಜವನ್ನು ಬದಲಾಯಿಸಲು ಅರ್ಚಕರು ಹೋಗುತ್ತಾರೆ ಮತ್ತು ಈ ಪ್ರಾಚೀನ ಆಚರಣೆಯನ್ನು ಯಾವುದೇ ಸುರಕ್ಷತೆ ಅಥವಾ ರಕ್ಷಣಾತ್ಮಕ ಸಾಧನಗಳಿಲ್ಲದೆ ನಡೆಸಲಾಗುತ್ತದೆ ಎಂದು ನೀವು ಆಶ್ಚರ್ಯಪಡುತ್ತೀರಿ. ಇದು ದೇವಾಲಯದ ಆಳವಾದ ಬೇರೂರಿರುವ ಸಂಪ್ರದಾಯಗಳು ಮತ್ತು ಅಚಲ ನಂಬಿಕೆಯನ್ನು ಸಂಕೇತಿಸುತ್ತದೆ. ಈ ಆಚರಣೆಯನ್ನು ಒಂದು ದಿನ ಬಿಟ್ಟು ಬಿಟ್ಟರೆ ದೇವಾಲಯವು ಹದಿನೆಂಟು ವರ್ಷಗಳ ಕಾಲ ಮುಚ್ಚಲ್ಪಡುತ್ತದೆ ಎಂದು ನಂಬಲಾಗಿದೆ ಮತ್ತು ಅದು ಯಾರಿಗೂ ಬೇಡವಾದ ವಿಷಯ. ನಂಬರ್ ಫೋರ್, ನೆರಳು ಇರುತ್ತಾ ದೇವಾಲಯ. ನೆರಳಿನ ಪರಿಕಲ್ಪನೆಯ ಬಗ್ಗೆ ನಮ್ಮೆಲ್ಲರಿಗೂ ಚೆನ್ನಾಗಿ ತಿಳಿದಿದೆ. ವಸ್ತುವಿನ ಒಂದು ಭಾಗವು ಸೂರ್ಯನ ಬೆಳಕಿಗೆ ಮುಖ ಮಾಡಿದಾಗ ನೆರಳು ರೂಪುಗೊಳ್ಳುತ್ತದೆ ಮತ್ತು ಇನ್ನೊಂದು ಬದಿಯಲ್ಲಿ ನೆರಳು ರೂಪಿಸಿಕೊಳ್ಳುತ್ತದೆ. ಆದರೆ ಜಗನ್ನಾಥ ದೇವಾಲಯಕ್ಕೆ ನೆರಳು ಇಲ್ಲ ಎಂದು ನಾವು ನಿಮಗೆ ಹೇಳಿದರೆ ಏನು ಆಶ್ಚರ್ಯಕರ ಸರಿಯೇ? ಆದರೆ ಹೌದು, ಅದು ನಿಜ. ಸೂರ್ಯನ ಸ್ಥಾನ ಏನೇ ಇರಲಿ, ದೇವಾಲಯವು ನೆರಳು ಬೀಳುವುದಿಲ್ಲ. ಇದು ನೆರಳು ರಚನೆಯ ತಾರ್ಕಿಕ ವಿವರಣೆಯನ್ನು ನಿವಾರಿಸುವ ವಿದ್ಯಮಾನವಾಗಿದೆ. ಈ ವಿಶಿಷ್ಟ ಲಕ್ಷಣಗಳು ಭಕ್ತರಲ್ಲಿ ಅನೇಕ ಊಹೆಗಳು ಮತ್ತು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಕೆಲವರು ಇದು ದೇವಾಲಯದ ವಿಶಿಷ್ಟ ವಾಸ್ತುಶಿಲ್ಪ ವಿನ್ಯಾಸದಿಂದಾಗಿ ಎಂದು ನಂಬಿದ್ದಾರೆ. ಇತರರು ಇದನ್ನು ದೈವಿಕ ಅಭಿವ್ಯಕ್ತಿ ಮತ್ತು ದೇವರ ಪವಾಡವೆಂದು ನೋಡುತ್ತಾರೆ. ನಂಬರ್ ಫೈವ್, ದೇವರಿನ ಮೇಲೆ ಏನು ಹಾರುವುದಿಲ್ಲ. ಆಕಾಶವು ಮುಖ್ಯವಾಗಿ ಪಕ್ಷಿಗಳ ಕ್ಷೇತ್ರವಾಗಿದ್ದು, ದಿನದಲ್ಲಿ ಯಾವುದೇ ಸಮಯದಲ್ಲಿ ನಿಮ್ಮ ತಲೆಯ ಮೇಲೆ ಹಾರುವ ವಿವಿಧ ಪಕ್ಷಿಗಳನ್ನು ನೀವು ಕಾಣಬಹುದು. ಆದಾಗ್ಯೂ, ದೈವಿಕತೆಯ ಮೇಲಿನ ಗೌರವದ ಕುತೂಹಲಕಾರಿ ಪ್ರದರ್ಶನವಾಗಿ ಯಾವುದೇ ಪಕ್ಷಿಗಳು ಜಗನ್ನಾಥ ದೇವಾಲಯದ ಮೇಲೆ ಹಾರಲು ಧೈರ್ಯ ಮಾಡುವುದಿಲ್ಲ ಮತ್ತು ಇದು ಮಾತ್ರವಲ್ಲದೆ ವಿಮಾನಗಳು ಸಹ ಅದರ ಮೇಲೆ ನೇರವಾಗಿ ಹಾರುವುದನ್ನು ತಪ್ಪಿಸುತ್ತದೆ. ಈ ವಿಶಿಷ್ಟ ವಿದ್ಯಮಾನವನ್ನು ಸಮರ್ಥಿಸಲು ಯಾವುದೇ ನಿರ್ದಿಷ್ಟ ಕಾರಣವಿಲ್ಲ ಮತ್ತು ಇನ್ನೂ ವಿವರಿಸಲಾಗಿಲ್ಲ. ಅದೇನೇ ಇದ್ದರೂ ಇದು ದೇವಾಲಯದ ಪವಿತ್ರತೆ ಮೇಲಿನ ನಂಬಿಕೆಯನ್ನು ಬೆಂಬಲಿಸುವ ಮೂಲಕ ಅದರ ನಿಗೂಢತೆ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೆಚ್ಚಿಸುತ್ತದೆ. ನಂಬರ್ ಸಿಕ್ಸ್, ಆಹಾರದ ಕೊರತೆ ಎಂದಿಗೂ ಇರುವುದಿಲ್ಲ. ಆಹಾರವನ್ನು ವ್ಯರ್ಥ ಮಾಡಬಾರದು ಎಂದು ನಮಗೆ ಯಾವಾಗಲೂ ಕಲಿಸಲಾಗುತ್ತದೆ ಎಂದು ನಿಮಗೆ ನೆನಪಿದೆಯೇ? ಸರಿ, ಜಗನ್ನಾಥಪುರಿಯ ದೇವಾಲಯವು ಸಿಬ್ಬಂದಿ ಈ ತತ್ವವನ್ನು ಬಲವಾಗಿ ಪಾಲಿಸುತ್ತಾರೆ ಮತ್ತು ಅದನ್ನೇ ಅನುಸರಿಸುತ್ತಾರೆ. ಪ್ರತಿದಿನ ಸುಮಾರು ಎರಡು ಸಾವಿರದಿಂದ ಎರಡು ಲಕ್ಷ ಪ್ರವಾಸಿಗರು ಜಗನ್ನಾಥ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಸಂಖ್ಯೆಗಳು ಬದಲಾಗಬಹುದು, ಆದರೆ ಇಲ್ಲಿ ಸಿಗುವ ಪ್ರಸಾದ ಎಂದಿಗೂ ಕಡಿಮೆಯಾಗುವುದಿಲ್ಲ ಅಥವಾ ವ್ಯರ್ಥವಾಗುವುದಿಲ್ಲ ಎಂಬುದು ಆಸಕ್ತಿದಾಯಕ ಸಂಗತಿ. ಇಷ್ಟೊಂದು ಪ್ರಮಾಣದಲ್ಲಿ ತಯಾರಿಸಿದ ಪ್ರಸಾದ ಅನ್ನು ಭಕ್ತರು ಪರಿಣಾಮಕಾರಿಯಾಗಿ ಸೇವಿಸುತ್ತಾರೆ ಮತ್ತು ಒಂದು ತುತ್ತು ಕೂಡ ವ್ಯರ್ಥವಾಗುವುದಿಲ್ಲ. ನೀವು ಅದನ್ನು ಏನೆಂದು ಕರೆಯುತ್ತೀರಿ? ದೇವಾಲಯದ ಸಿಬ್ಬಂದಿಯ ದಕ್ಷ ನಿರ್ವಹಣೆ ಸಾಮರ್ಥ್ಯವೋ ಅಥವಾ ತಿರುಪತಿ ಬಾಲಾಜಿಯ ಆಶೀರ್ವಾದವೋ? ನಂಬರ್ ಸೆವೆನ್, ನೀರನ್ನು ನಿಶಬ್ದಗೊಳಿಸಿ. ನೀವು ಜಗನ್ನಾಥ ದೇವಾಲಯದ ಸಿಂಹದ್ವಾರ ಪ್ರವೇಶಿಸುವ ಮೂಲಕ ಹೆಜ್ಜೆ ಹಾಕುತ್ತಿದ್ದಂತೆ ಸಮುದ್ರದಲ್ಲಿ ಅಲೆಗಳ ಶಬ್ದವು ಸಂಪೂರ್ಣವಾಗಿ ಕೇಳಿಸುವುದಿಲ್ಲ. ಆದಾಗ್ಯೂ ನೀವು ದೇವಾಲಯದಿಂದ ಹೊರಬಂದ ತಕ್ಷಣ ಅದು ಹಿಂತಿರುಗುತ್ತದೆ. ಈ ವಿದ್ಯಮಾನವು ಹೆಚ್ಚಾಗಿ ಸಂಜೆಯ ಸಮಯದಲ್ಲಿ ಅನುಭವಿಸಲ್ಪಡುತ್ತದೆ. ಆದರೆ ಇದಕ್ಕೆ ಯಾವುದೇ ವೈಜ್ಞಾನಿಕ ನಿವಾರಣೆ ಇಲ್ಲ. ಆದರೆ ಸ್ಥಳೀಯ ದಂತಕಥೆಯ ಪ್ರಕಾರ ದೇವಾಲಯದ ದ್ವಾರಗಳ ಒಳಗೆ ಸಂಪೂರ್ಣ ಶಾಂತಿ ಮತ್ತು ಪ್ರಶಾಂತತೆಯನ್ನು ಬಯಸಿದ್ದವರು ಇಬ್ಬರು ದೇವತೆಗಳು ಸಹೋದರಿ ಸುಭದ್ರ ಮಾಯಿ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಆಕೆಯ ಇಚ್ಛೆಯ ಪರಿಣಾಮವಾಗಿ ಈ ಘಟನೆ ನಡೆಯುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.